ಎಲ್ಲರಿಗೂ ನಮಸ್ಕಾರ. ಇಂದಿನ ವಿಡಿಯೋನಲ್ಲಿ ಶ್ರಾವಣ ಶನಿವಾರದಂದು ಶ್ರೀಮನ್ನಾರಾಯಣ ಅಥವಾ ಶ್ರೀಹರಿಯ ಪೂಜೆ ಹೇಗಿರಬೇಕು ಅಂತಂದು, ರಾಯರ ಪೂಜೆಯನ್ನು ಮಾಡ್ತಾ ಇರುವಂತಹವರು ನಾಳೆ ತಪ್ಪದಿಲ್ಲನೆ ಶ್ರೀಹರಿಯ ಯಾವುದೇ ಸ್ವರೂಪವನ್ನು ನೀವು ಭಕ್ತಿ ಶ್ರದ್ಧೆಯಿಂದ ಪೂಜೆ ಮಾಡಿ ನೋಡಿ. ಆದಷ್ಟು ಬೇಗ ನಿಮ್ಮ ಸಂಕಲ್ಪಗಳು ಅಥವಾ ನಿಮ್ಮ ಕಷ್ಟಗಳು ಕಳೆಯುತ್ತೆ. ನೀವೇನು ಅಂದ್ಕೊಂಡಿರ್ತೀರ ಅದು ಬೇಗ ಈಡೇರುತ್ತೆ. ನಮಗೆಲ್ಲ ಗೊತ್ತಿರೋ ಹಾಗೆ ನಾವು ರಾಯರ ಭಕ್ತರು, ರಾಯರು ಶ್ರೀಹರಿಯ ಭಕ್ತರು. ನಾವು ಯಾವುದೇ ಕೋರಿಕೆಗಳನ್ನು ನಾವು ರಾಯರ ಮುಂದೆ ಇಟ್ಟಾಗ ಅವರು ವಾಯುದೇವರಲ್ಲಿ ಮತ್ತು ಶ್ರೀಮನ್ನಾರಾಯಣನಲ್ಲಿ ಅದನ್ನು ಭಿನ್ನವಿಸಿನೇ ನಮ್ಮ ಕೋರಿಕೆಗಳನ್ನು ಈಡೇರಿಸೋದು ಅನ್ನುವಂತಹ ಒಂದು ಮಾತಿದೆ. ನಮ್ಮ ಕಷ್ಟಗಳನ್ನು ಕಳೆಯೋದಕ್ಕೆ ರಾಯರ ಮುಂದೆ ನಾವು ಅವ್ರನ್ನ ಕೇಳಿಕೊಂಡಾಗ ನಮ್ಮ ಪಾಪಕರ್ಮಗಳ ಫಲ ಹೆಚ್ಚಿದ್ದು ಅವರೊಬ್ಬರಿಂದಲೇ ಕಳೆಯೋದಕ್ಕಾಗಲ್ಲ ಅನ್ನುವಂತಹ ಸಂದರ್ಭ ಇದ್ದಾಗ ನಾವು ಶ್ರೀಹರಿಯ ಪೂಜೆ ಮಾಡಿದ್ದಾಗ ಅದರ ಪುಣ್ಯವೂ ಸಹ ನಮಗೆ ಸೇರಿ ಹೆಚ್ಚಾಗಿ ಬೇಗ ನಮ್ಮ ಕಷ್ಟವನ್ನು ರಾಯರು ಸಹ ಕಳಿಬೋದು. ಇದು ಆದಷ್ಟು ಶ್ರೀಹರಿಯ ಪೂಜೆಯನ್ನು ಮಾಡಿ ರಾಯರ ಪೂಜೆ ಮಾಡೋರು ಅಂತ ಅನ್ನುವಂತಹ ಹೇಳುವಂತಹ ಉದ್ದೇಶ. ಯಾವ ರೀತಿ ಇರಬೇಕು ನೀವು ನಾಳೆ ಮಾಡುವಂತಹ ಪೂಜೆ ಅಂತಂದರೆ, ರಾಯರ ಪೂಜೆ ಮಾಡುವಂಥವರು ವೆಂಕಟೇಶ್ವರ ಸ್ವಾಮಿ ಫೋಟೋ ಅಥವಾ ಶ್ರೀಕೃಷ್ಣ ಅಥವಾ ಶ್ರೀರಾಮ, ಶ್ರೀಮನ್ನಾರಾಯಣನ ಯಾವುದೇ ಸ್ವರೂಪ ಅಥವಾ ನರಸಿಂಹಸ್ವಾಮಿ ಫೋಟೋ, ನಿಮ್ಮ ಮನೆಯಲ್ಲಿ ಯಾವುದು ಆ ಸ್ವರೂಪ ಫೋಟೋ ಇದೆಯೋ ಅಥವಾ ವಿಗ್ರಹ ಇದೆಯೋ ಅದನ್ನು ಒರೆಸಿ ನಾಳೆ ಗಂಧ, ಶುದ್ಧವಾದಂತಹ ಗಂಧದಿಂದ ಬೊಟ್ಟನ್ನು ಇಟ್ಟು ಕುಂಕುಮನ ಹಚ್ಚಿ ಒಂಬತ್ತು ಎಳೆ ಗೆಜ್ಜೆ ವಸ್ತ್ರವನ್ನು ಆ ಫೋಟೋಗೆ ಅಥವಾ ವಿಗ್ರಹಕ್ಕೆ ಹಾಕಿ ತಪ್ಪದಲ್ಲೇ ನಾಳೆ ತುಳಸಿಯನ್ನು ಇರಿಸಬೇಕು. ಶ್ರಾವಣ ಮಾಸದ ಶನಿವಾರಗಳು ಅತ್ಯಂತ ವಿಶೇಷ ಮತ್ತು ಶಕ್ತಿಶಾಲಿಯಾದಂತಹ ವಾರಗಳಾಗಿರುತ್ತೆ. ಹಾಗಾಗಿ ತಪ್ಪದಲ್ಲೇ ತುಳಸಿಯನ್ನು ಹಾಕಿ ಗೆಜ್ಜೆ ವಸ್ತ್ರವನ್ನು ಹಾಕಿ ಸ್ವಲ್ಪ ಹೂಗಳಿಂದ ಅಲಂಕಾರ ಮಾಡಿ ಮತ್ತು ಎರಡು ತುಪ್ಪದ ದೀಪವನ್ನು ವೆಂಕಟೇಶ್ವರ ಸ್ವಾಮಿ ಫೋಟೋ ಎದುರುಗಡೆ ಹಚ್ಚಿ, ಅಥವಾ ನೀವು ಯಾವ ದೇವ್ರ ಫೋಟೋನ ಇಟ್ಟು, ಅಂದರೆ ಕೃಷ್ಣನೋ ಶ್ರೀಮನ್ನಾರಾಯಣನ ಫೋಟೋ ಇಡ್ತೀರೋ, ಯಾವ ಫೋಟೋ ಇಡ್ತೀರೋ ಆ ಫೋಟೋ ಎದುರುಗಡೆ ಎರಡು ತುಪ್ಪದ ದೀಪವನ್ನು ಹಚ್ಚಬೇಕು. ಮತ್ತು ಏನಾದರೂ ನೈವೇದ್ಯ ಆದಷ್ಟು ಸಿಹಿ ಮಾಡಿ ನೈವೇದ್ಯವನ್ನು ತೋರಿಸಿ. ನೀವು ಸಿಹಿ ಮಾಡಿ ನೈವೇದ್ಯ ಇಡ್ತೀರಲ್ವ, ಆ ನೈವೇದ್ಯ ಇಡೋದಕ್ಕೂ ಸಹ ನಿಮಗೆ ಪುಣ್ಯ ಫಲ ಪ್ರಾಪ್ತಿಯಾಗತ್ತೆ. ಮತ್ತು ಅಷ್ಟೋತ್ರವನ್ನು ಹೇಳ್ಕೊಳ್ಳಿ. ಯಾವ ದೇವರ ಫೋಟೋ ಇಟ್ಟು ನೀವು ಪೂಜೆ ಮಾಡಿರ್ತೀರ ಆ ದೇವರ ಅಷ್ಟೋತ್ರ. ಮತ್ತು ಬರುವಂತಹವರು ನಾಳೆ ವಿಷ್ಣು ಸಹಸ್ರನಾಮವನ್ನು ಪಾರಾಯಣ ಮಾಡಿ. ನೀವು ಈ ರೀತಿ ಮಾಡೋದ್ರಿಂದ ರಾಯರು ಬಹಳ ಬೇಗ ನಿಮಗೆ ಒಲಿತಾರೆ. ರಾಯರ ಪೂಜೆಯನ್ನು ಮಾಡ್ತಾಯಿದ್ರೆ ಈ ರೀತಿ ನಾಳೆ ವಿಷ್ಣು ಸ್ವರೂಪವನ್ನು ಪೂಜೆ ಮಾಡಿ ನೋಡಿ, ರಾಯರು ಬಹಳ ಬೇಗ ನಿಮಗೆ ಒಲಿದು ನಿಮ್ಮ ಕಷ್ಟಗಳು ಕಡಿಮೆ ಆಗುತ್ತೆ, ಜೀವನದಲ್ಲಿ ಒಳಿತನ್ನು ಕಾಣ್ತಾ ಹೋಗ್ತೀರ. ನಾಳೆ ಪೂಜೆ ಮಾಡಿ ನೋಡಿ ಶ್ರಾವಣ ಶನಿವಾರದಂದು. ಎಲ್ರಿಗೂ ಒಳಿತಾಗಲಿ. ನಮಸ್ಕಾರ.